ಚಿತ್ರದುರ್ಗ ಜಿಲ್ಲೆಯ ಜೀವನಾಡಿ ಹಿರಿಯೂರು ತಾಲೂಕಿನ ವಾಣಿವಿಲಾಸ ಸಾಗರ ಭರ್ತಿಯಾಗಿರುವ ಹಿನ್ನೆಲೆಯಲ್ಲಿ ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಸಂಸದ ಹಾಗೂ ಮೈಸೂರು ರಾಜಮನೆತನದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಜಲಾಶಯಕ್ಕೆ ಇಂದು ಬಾಗಿನ ಅರ್ಪಿಸಿದರು. ಇದಕ್ಕೂ ಮುನ್ನ ಜಲಾಶಯದ ಆವರಣದಲ್ಲಿ ನಿರ್ಮಾಣ ಮಾಡಿರುವ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹಾಗೂ ರಾಜಮಾತೆ ಕೆಂಪನಂಜಮಣ್ಣಿ ಪ್ರತಿಮೆಗೆ ಪುಷ್ಪನಮನ ಸಲ್ಲಿಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಕೆಎಸ್ ನವೀನ್, ಬಿಜೆಪಿ ಜಿಲ್ಲಾಧ್ಯಕ್ಷ ಎ ಮುರಳಿ, ಜೆಡಿಎಸ್ ಜಿಲ್ಲಾಧ್ಯಕ್ಷ ಎ ಜಯಣ್ಣ ಸೇರಿದಂತೆ ಹಲವು ರೈತ ನಾಯಕರು ಉಪಸ್ಥಿತರಿದ್ದರು.
ಮೂಲಸೌಕರ್ಯವನ್ನು ನಿರ್ಮಾಣ ಮಾಡೋ ಮೂಲಕ ಇಲ್ಲಿ ಜನರಿಗೆ ಏನು ನೀರು ಸಂಗ್ರಹಿಸಿ ಅವರಿಗೆ ಇಡೀ ಹಳ್ಳಿಗೆ ಲಭ್ಯವಿರುವಂತಹ ಅಂಥದ್ದು ನಿರ್ಮಾಣ ಆಗಿತ್ತು.
ಬಳಿಕ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್, ಮೈಸೂರು ಅರಸರು ಚಿತ್ರದುರ್ಗ ಭಾಗದ ಜನರಿಗೆ ನೀರಾವರಿ ಸೌಲಭ್ಯ ಕಲ್ಪಿಸಬೇಕೆನ್ನುವ ಉದ್ದೇಶದಿಂದ ವಾಣಿವಿಲಾಸ ಜಲಾಶಯ ನಿರ್ಮಾಣ ಮಾಡಿದ್ದರು.
ಇವತ್ತವರೆಗೂ ಸಮಾಜಕ್ಕೆ ಲಾಭ ಆಗ್ತಾ ಬಂದಿದೆ.
ಜಲಾಶಯ ಭರ್ತಿಯಾದಾಗಲೆಲ್ಲ ಸ್ಥಳೀಯರ ಆಹ್ವಾನದ ಮೇರೆಗೆ ಬಾಗಿನ ಅರ್ಪಿಸುತ್ತಿದ್ದೇವೆ, ಈಗಲೂ ಅದು ಮುಂದುವರೆದಿದೆ ಎಂದರು.
ಆ ನಿಟ್ಟಿನಲ್ಲಿ ಯಾವತ್ತೂ ಒಂದು ನಿಕಟವಾದ ಸಂಬಂಧ ಇದೆ. ಅದರ ಒಂದು ನಿಟ್ಟಿನಲ್ಲಿ ಇವತ್ತು ಬಾಗಿನ ಕೂಡ ಅರ್ಪಿಸೋದಕ್ಕಾಗಿ ಬಂದಿದ್ದೀವಿ.
ಭಾರತ ನದಿಗಳಿಂದ ತುಂಬಿದ ದೇಶ.
ಸಂತೋಷದ ವಿಷಯ, ಒಂದು ಒಳ್ಳೆ ಕೆಲಸ ಆಗಿದೆ.
ದೇಶದ ಅಭಿವೃದ್ಧಿಗೆ ನದಿಗಳು ಕೂಡ ಪ್ರಮುಖ ಕಾರಣ.
ಏನು ತಾಯಿ
118 ವರ್ಷದ ಇತಿಹಾಸದಲ್ಲಿ ಮೂರನೇ ಬಾರಿಗೆ ಜಲಾಶಯ ಭರ್ತಿಯಾಗಿರುವುದು ಸಂತಸದ ವಿಷಯ. ಇದರಿಂದ ಈ ಭಾಗದ ರೈತರಿಗೆ ಮತ್ತಷ್ಟು ಅನುಕೂಲವಾಗಲಿ ಎಂದು ಹೇಳಿದರು.
ಏನು ಎಷ್ಟು ಕೃತಜ್ಞತೆ ಕೊಟ್ಟರು ಸಹ ಸಾಲದು.
ಪ್ರಶ್ನೆಯೊಂದಕ್ಕೆ ಉತ್ತರಿಸಿ, ಬಿಜೆಪಿ ಪಕ್ಷದಲ್ಲಿನ ಭಿನ್ನಾಭಿಪ್ರಾಯಗಳು ಹಾಗೂ ಗೊಂದಲಗಳಿಗೆ ಹಿರಿಯ ನಾಯಕರು ಪಕ್ಷದ ಚೌಕಟ್ಟಿನೊಳಗೆ ಪರಿಹಾರ ಕಂಡುಕೊಳ್ಳಲಿದ್ದಾರೆ.
ಆದರೂ ಸಹ ಈ ಒಂದು ಬಾಗಿನ ವಿಧಿ ಮೂಲಕ ತಮ್ಮ ವಂದನೆಗಳನ್ನು ಅರ್ಪಿಸಿ. ಒಬ್ಬ ಏನು ಹೊಸದಾಗಿ ಆಯ್ಕೆಯಾಗಿರೋ ಸಂಸದರಾಗಿ ನೀವು ಪಕ್ಷದ ಒಂದು ಕಾರ್ಯಕರ್ತರಾಗಿ ಅನುಭವಿಸ್ತಾ ಇದ್ದೀವಿ.
ಈ ವಿಷಯವನ್ನು ಹೊರಗೆ ಪ್ರಸ್ತಾಪಿಸುವುದು ಸೂಕ್ತವಲ್ಲ ಎಂದರು.
ಮೇಲ್ಮಟ್ಟದಲ್ಲಿ ನಡೀತಾ ಇರುವಂತದ್ದು ನಾವೆಲ್ಲರೂ ಕಾರ್ಯಕರ್ತರಾಗಿ ಅನುಭವಿಸ್ತಾ ಇದೀವಿ. ನಮ್ಗೆ ಯಾವತ್ತೂ ಸಹ ಆಚೆ ಕಡೆ ಬಂದ ತಕ್ಷಣ ಒಗ್ಗಟ್ಟು ಒಂದು ಪ್ರದರ್ಶನ ಆಗ್ಬೇಕಾಗಿದೆ. ಏನೇ ಇದ್ರೂ ಸಮಸ್ಯೆಗಳು ಪಕ್ಷದ ಒಂದು ಚೌಕಟ್ಟಿನಲ್ಲಿ, ಪಕ್ಷದ ಒಳಗಡೆ ಅದರ ಚರ್ಚೆ ಆಗ್ಬೇಕಾಗಿದೆ. ವ್ಯತ್ಯಾಸಗಳನ್ನು ಬಗೆಹರಿಸಿ ಮುಂದುವರಿಬೇಕಾಗಿದೆ. ಈ ನಿಟ್ಟಿನಲ್ಲಿ ನಮ್ಮ ನಾಯಕರು ಎಲ್ಲ ಮುಂದುವರಿತಾ ಇದೆ. ನಮ್ಗೆ ಸಂಪೂರ್ಣವಾದ ವಿಶ್ವಾಸ ಇದೆ, ಏನೇ ಇದ್ರೂ ಅವ್ರು ಬಗೆಹರಿಸ್ಬಿಟ್ಟು ಮುಂದುವರಿ.
ನಾವು
ಹಿರಿಯೂರು ತಾಲೂಕಿನ ರೈತ ಸಂಘದ ಅಧ್ಯಕ್ಷ ಕೆಟಿ ತಿಪ್ಪೇಸ್ವಾಮಿ, ಜಲಾಶಯ ನಿರ್ಮಾಣವಾದಾಗಿನಿಂದ ಈವರೆಗೆ 3 ಬಾರಿ ಕೋಡಿ ಬಿದ್ದಿದೆ. ಈ ಭಾಗದ ರೈತರು, ಜನ ಜಾನುವಾರುಗಳಿಗೆ ಅನುಕೂಲವಾಗಲಿದೆ. ಜನರ ಕೋರಿಕೆ ಮೇರೆಗೆ ಇದೇ 23ರಂದು ಮುಖ್ಯಮಂತ್ರಿಗಳು ಬಾಗಿನ ಅರ್ಪಿಸಲಿದ್ದಾರೆ ಎಂದು ತಿಳಿಸಿದರು.
ಒಂದು ಅಕ್ಷಯ ಪಾತ್ರ ಇರ್ತಕ್ಕಂಥ ವಾಣಿವಿಲಾಸ ಜಲಾಶಯ ಕೂಡಿ ಬಿದ್ದರೆ ಇಡೀ ಜಿಲ್ಲೆಗೆ ಕುಡಿಯುವ ನೀರಿಗೆ ಒಂದು ಅನುಕೂಲ ಆಗ್ತದೆ. ನಮ್ಮ ಜಿಲ್ಲೆ ಈಗ ಭಾರೀ ನಷ್ಟದಲ್ಲಿದೆ ಅಂತರ್ಜಲ ಇದರಲ್ಲಿ. ಕೇಂದ್ರ ಸರ್ಕಾರ ಅಂತರ್ಜಲ ತನಿಖೆ ಮಾಡಿದಾಗ ನಮ್ಮದು ತುಂಬ ಕಷ್ಟದ ಪರಿಸ್ಥಿತಿ ಇದೆ. ಹಾಗಾಗಿ ನೀರು ಕೊಡಲಿಕ್ಕೆ ಅನುಕೂಲ ಮಾಡಬೇಕು.
ಇದಕ್ಕೂ ಮುನ್ನ ಜಲಾಶಯದ ಬಳಿ ಇರುವ ದೇವಾಲಯದಲ್ಲಿ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಪೂಜೆ ಸಲ್ಲಿಸಿದರು.